ಕನ್ನಡದ ಟಾಪ್ ನಟಿಯರ ಪೈಕಿ ಅದಿತಿ ಪ್ರಭುದೇವ್ ಕೂಡ ಒಬ್ಬರು. ಮೊದಲಿಗೆ ಅವರು ಒಂದು ಸಿನಿಮಾ ಮಾಡಿದರು, ಆನಂತರ ಸೀರಿಯಲ್ಗೆ ಬಂದರು. ಸೀರಿಯಲಲ್ಲಿ ಸಕ್ಸಸ್ ಆಗ್ತಿದ್ದಂತೆ ಮತ್ತೆ ಸಿನಿಮಾಕ್ಕೆ ಹೋದರು. ಸಿನಿಮಾಗಳು ಒಂದೊಂದೇ ಸಕ್ಸಸ್ ಆಗತೊಡಗಿದವು. ಆವಾಗ ಮದುವೆ ಕೂಡ ಮಾಡಿಕೊಂಡ್ರು. ಮದುವೆ ಆದರೂ ಕೂಡ ಸಿನಿಮಾಗಳಲ್ಲಿ ಬ್ಯುಸಿಯಾಗೇ ಇದ್ದರು. ಅದಿತಿ ಪ್ರಭುದೇವ್ ಅವರು ಮತ್ತೆ ಕಿರುತೆರೆಗೆ ಬಂದಿದ್ದಾರೆ. ಆದರೆ ಈ ಸಲ ಅವರು ಧಾರಾವಾಹಿಯಲ್ಲಿ ನಟಿಸುತ್ತಿಲ್ಲ, ರಿಯಾಲಿಟಿ ಶೋ ಅಲ್ಲಿ ನಟಿಸುತ್ತಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗುತ್ತಿರುವ ರಾಜಾರಾಣಿ ಎಂಬ ರಿಯಾಲಿಟಿ ಶೋದಲ್ಲಿ ಜಡ್ಜ್ ಆಗಿ ಕಾಣಿಸಿಕೊಂಡಿದ್ದಾರೆ. ತಾರಾ ಸೃಜನ್ ಅವರ ಜೊತೆ ಇವರು ಕೂಡ ಜಡ್ಜ್ ಆಗಿ ಈ ರಿಯಾಲಿಟಿ ಶೋದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಮುಂದೆ ಅನೇಕ ಸಿನಿಮಾಗಳಲ್ಲೂ ಕೂಡ ಕಾಣಿಸುವ ಯೋಚನೆ ಇದೆ. ಸದ್ಯಕ್ಕೆ ರಿಯಾಲಿಟಿ ಶೋ ಅವರಿಗೆ ಹೊಸದಾಗಿದೆ. ಹೊಸದಾಗಿ ಜಡ್ಜ್ಮೆಂಟ್ ಏನು ಮಾಡ್ತಾರೆ ಅಂತ ನಾವು ನೋಡೋಣ. ಅಲ್ಲಿವರೆಗೆ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.